ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ Palak Parata. ಹಂಗಂದ್ರೆ ತಡ ಮಾಡೋದು ಬೇಡ್ರಿ, ಸ್ಟಾರ್ಟ್ ಮಾಡೋನು. ಮೊದಲಿಗೆ ಪಾಲಕ್ ಪಲ್ಯನ ಒಂದು ಕುದಿ ಕುದಿಸ್ಕೊಳ್ಳೋಣ ಅಂತ ಒಂದು ಪಾತ್ರೆ ಇಟ್ಟು ನೀರು ಹಾಕಿ ಅದ್ರಾಗ ಕುದಿ ಬಂದ ತಕ್ಷಣ ಪಾಲಕ್ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡ್ರಿ. ಹಿಂಗೆ ಕುದಿಸ್ಕೋಬೇಕ್ರಿ. ಹಿಂಗೆ ಕುದಿಸೋದ್ರಿಂತ ಕಲರ್ ಭಾಳ ಚಂದ ಬರ್ತೈತ್ರಿ. ಅಂದ್ರೆ ಹಸಿರು ಕಲರ್ ಬರ್ತೈತಿ, ಸ್ವಲ್ಪ ಕಪ್ಪಾಗೋದಿಲ್ಲ ನೋಡ್ರಿ. ಈ ಥರ ನಾ ಕುದಿಸ್ಕೊಂಡಿನೀಗ. ಇದನ್ನು ತಣ್ಣ ನೀರೊಳಗೆ ತೆಗೆದಿಟ್ಕೊಳಕತ್ತೇನಂತ್ರಿ ನೋಡ್ರಿ. ಈ ರೀತಿಯಾಗಿ ಒಂದು ತಣ್ಣ ನೀರು ತೊಗೊಂಡು ಒಂದು ಪಾತ್ರೆದಾಗ ಈ ರೀತಿಯಾಗಿ ತೆಗೆದಿಟ್ಕೋಬೇಕು. ಈಗ ಒಂದು ಮಿಕ್ಸರ್ ಜಾರ್ ತಗೋತೇನಂತ್ರಿ ನಾ. ಇದ್ರೊಳಗೆ ನಾವೇನು ಕುದಿಸಿಟ್ಕೊಂಡಿದ್ವೆಲ್ಲ ಪಾಲಕ್ ಸೊಪ್ಪು ಇದನ್ನು ಹಾಕೋಣಂತ್ರಿ. ಇದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಹಿಂಗು, ಮತ್ತು ಒಂದು ಎರಡರಿಂದ ಮೂರು ಎಸಳಷ್ಟು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಅಥವಾ ಅಲ್ಲ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು. ಇದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡೋಣಂತ್ರಿ. ನೋಡ್ರಿ, ಈ ರೀತಿಯಾಗಿ ಪೂರ್ತಿ ಸಣ್ಣ ಆಗ್ಬೇಕ್ರಿ. ಈಗ ಗೋಧಿ ಹಿಟ್ಟು ತಗೊಳಕತ್ತೀನಿ, ಇದನ್ನು ಚಂದಾಗ ಸಾನ್ಸ್ಕೊಳ್ಳೋಣಂತ್ರಿ. ಅದಕ್ಕೆ ಸ್ವಲ್ಪ ಕಡ್ಲಿಬೇಳೆ ಹಿಟ್ಟು ಸೇರ್ಸಕತ್ತೇನಂತ್ರಿ. ಏನು ಮಿಕ್ಸಿ ಮಾಡಿಟ್ಕೊಂಡಿನಲ್ರಿ ಆ ಮಿಕ್ಸರು ಸತೇಕ ಇದ್ರೊಳಗೆ ಸೇರಿಸ್ಕೊಳತೇನಂತ್ರಿ. ಇದಾದ್ಮ್ಯಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕಕತ್ತೀನಿ ರೀ, ಒಂದು ಸ್ವಲ್ಪ ಅಜ್ವಾಯಿನ್, ಮತ್ತು ಒಂದು ಸ್ವಲ್ಪ ಅರ್ಶಿಣ ಪುಡಿ, ಮತ್ತು ಸ್ವಲ್ಪ ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡ್ರಿ, ಈಗ ಇದನ್ನು ಚಂದಾಗ ಚಪಾತಿ ಹಿಟ್ಟಿನಂಗೆ ನಾದ್ಬೇಕ್ರಿ. ನಾದ ಮಿಕ್ಸಿ ಜಾರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಗೊಂಡೇನ್ರಿ, ಯಾಕಂದ್ರೆ ಮಿಕ್ಸಿ ಒಳಗೆ ದಿನ ಸ್ವಲ್ಪ ಉಳಿದಿತ್ತು ನೋಡ್ರಿ. ಹಿಂಗೆ ನಾದ್ಕೋಬೇಕ್ರಿ. ಚಪಾತಿನ ಹಿಟ್ಟು ಹದ ಬರ್ಬೇಕ್ರಿ, ಅಲ್ಲಿ ತನ ಚಂದಾಗ ನಾದ್ಕೋಬೇಕ್ರಿ. ಇದು ಭಾಳ ಹೆಲ್ದಿ ರೆಸಿಪಿ ಐತ್ರಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನ ಇಷ್ಟ ಆಗತ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣಂತ್ರಿ. ಎಣ್ಣೆ ಸೇರಿಸ್ಕೊಂಡು ಚಂದಾಗ ಅದನ್ನು ಮಿದ್ಕೊಳ್ಳೋಣಂತ್ರಿ. ನೋಡ್ರಿ, ಇಲ್ಲಿ ನಾ ತೋರ್ಸಕತ್ತೇನಲ್ಲ, ಈ ರೀತಿಯಾಗಿ ಅದು ಸಾಫ್ಟ್ ಆಗುತ್ತನ ಚಂದಾಗ ಮಿದ್ಬೇಕ್ರಿ. ಅಂದ್ರೆ ಈ Palak Parata ಭಾಳ ಸಾಫ್ಟ್ ಬರ್ತಾವ್ರಿ. ಇದನ್ನು ನಾನು ಒಂದು ಹದಿನೈದರಿಂದ ಮೂವತ್ತು ನಿಮಿಷ ನೆನೆಯಾಕೆ ಬಿಡ್ತೇನಂತ್ರಿ. ಈಗ ನೋಡ್ರಿ ನೆಂದಾಗೈತಿ. ನೋಡ್ರಿ, ಇಷ್ಟು ಚಂದ ಆಗೈತಿ ನಮ್ಮದು ಪರಾಟದ ಹಿಟ್ಟು. ಇದನ್ನು ಸ್ವಲ್ಪ ತೊಗೊಂಡು ಹಿಂಗೆ ಉಂಡೆ ಮಾಡ್ತೇನಂತ್ರಿ. ಇದನ್ನು ಒಣ ಗೋಧಿ ಹಿಟ್ಟೊಳಗೆ ಅದ್ಮಿ ಚಂದಾಗ ಅದನ್ನು ಲಟ್ಟಣಿಗೆ ಒಳಗೆ ಲಟ್ಟಿಸ್ತೇನೆ ರೀ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಲಟ್ಟಿಸ್ಕೊರಿ.
ಇದಕ್ಕೆ ಮಧ್ಯದೊಳಗೆ ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ. ಚಂದಾಗ ನಾನೀಗ ಮೂರು ಮಡಕಿ ಪರಾಠ ಮಾಡಾತೇನಂತ್ರಿ. ನೋಡ್ರಿ, ಈ ರೀತಿಯಾಗಿ ಮಡಚಿ ಚಂದಾಗ ಅದನ್ನು ಲಟ್ಟಿಸ್ಕೊಳ್ಳೋಣಂತ್ರಿ. ಅಲ್ಲಿ ತನ ಹಂಚ್ ಕಾಯಕ್ಕೆ ಇಟ್ಟೇನಂತ್ರಿ ನಾ. ಈಗ ನೋಡ್ರಿ, ಚಂದಾಗಿ ಅದನ್ನು ರೌಂಡ್ ಆಗುವಂಗೆ ಲಟ್ಟಿಸ್ಕೋತೇನಂತ್ರಿ. ಇದೆಲ್ಲ ಆದ್ಮ್ಯಾಗ ನಾನು ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಮತ್ತು ಒಂದು ಸ್ವಲ್ಪ ಎಣ್ಣೆನ ಹಚ್ತೇನಂತ್ರಿ. ಅಂದ್ರೆ ಪರಾಟ ಫುಲ್ ಅಂದ್ರೆ ಫುಲ್ ಸಾಫ್ಟಾಗಿ ಬರ್ತಾವ್ರಿ. ನೋಡ್ರಿ, ಈಗ ಈಗ ನಾನು ನಿಮ್ಗೆ ಬೇಯಿಸಿ ತೋರ್ಸಾಕತ್ತೀನಿ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ. ಚಂದಾಗ ಆ ಕಡೊಮ್ಮೆ ಈ ಕಡೊಮ್ಮೆ ಹೊಳಸಾಡ್ಬೇಕ್ರಿ, ಕಣ್ ಕುಂದ್ರೋಂಗೆ ಬೇಯಿಸ್ಬೇಕ್ರಿ. ಈಗ ನೋಡ್ರಿ, ನಮ್ದು ರೆಡಿ ಆಕತೈತಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಆಗತ್ರಿ. ಟೇಸ್ಟ್ ಅಂಕರ್ ಭಾಳ ಚಲೋ ಆಗ್ತೈತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ನಿಮಗೂ ಇಷ್ಟ ಆಗತ್ತೆ ಅನ್ಕೊಂಡಿನಿ. ಇನ್ನೊಂದು ಪರಾಟನೂ ನಾನು ನಿಮಗೆ ಬೇಯಿಸಿ ತೋರಿಸ್ತೀನಂತ್ರಿ. ಈಗ ನೋಡ್ರಿ, ಮತ್ತು ಹಿಂಗೆ ಸುತ್ತಾರ್ದ ಎಣ್ಣೆ ಹಾಕೋನಂತ್ರಿ. ಸ್ವಲ್ಪ ಬೆಂದ ಮ್ಯಾಗ ತಿರ್ವಿ ಹಾಕೋನಂತ್ರಿ ಈಗ ಪರಾಟನ. ನೋಡ್ರಿ, ಈ ರೀತಿಯಾಗಿ ಚಂದಾಗ ಕಣ್ಣು ಕುಂದ್ರುವಂಗೆ ಬೇಯಿಸ್ಬೇಕ್ರಿ. ರೆಡಿ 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 ಆತ್ ನೋಡ್ರಿ ನಮ್ಮ ಪಾಲಕ್ ಪರೋಟ. ಈ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ ಹೊಸ ರೆಸಿಪಿಯೊಂದಿಗೆ. Thanks for watching.